ಬೀದರ್ ಜಿಲ್ಲೆಯಲ್ಲಿ ಧಾರಾಕಾರ ಮಳೆಯಾಗುತ್ತಿದೆ. ಸತತ ಎರಡು ಗಂಟೆ ಸುರಿದ ಮಳೆಗೆ ಭಾರೀ ಅವಾಂತರಗಳು ಸೃಷ್ಟಿಯಾಗಿವೆ. ಬೀದರ್ ಜಿಲ್ಲೆಯಲ್ಲಿ ಧಾರಾಕಾರ ಮಳೆಯಾಗ್ತಾ ಇದೆ. ಸತತ ಎರಡು ಗಂಟೆ ಸುರಿದ ಮಳೆಗೆ ಭಾರೀ ಅವಾಂತರಗಳು ಸೃಷ್ಟಿಯಾಗಿರುವಂಥದ್ದು. ನಗರದ ಹಲವು ಮನೆಗಳಿಗೆ ನೀರು ನುಗ್ಗಿ ಜನರು ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಈಗ ಬೀದರ್ನಲ್ಲಿ, ಮೈಲೂರಿನಲ್ಲಿ ಹಲವು ಮನೆಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿರುವಂಥದ್ದು. ನಗರದ ಪ್ರಮುಖ ರಸ್ತೆಗಳು, ಜಿಲ್ಲಾ ಕ್ರೀಡಾಂಗಣ ಜಲ ಜಲಾವೃತವಾಗಿವೆ. ಸಂಪೂರ್ಣ ಜಲಾವೃತವಾಗಿರುವಂಥದ್ದು. ಮಳೆಯ ಅಬ್ಬರಕ್ಕೆ ಏರ್ಪೋರ್ಟ್ ರಸ್ತೆ ಕೂಡ ಜಲಾವೃತವಾಗಿದೆ. ಚನ್ನಬಸವ ಪಟ್ಟದೇವರ ಜಿಲ್ಲಾ ರಂಗಮಂದಿರದಲ್ಲಿ ನೀರು ನುಗ್ಗಿದೆ. ಧಾರಾಕಾರ ಮಳೆಗೆ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿರುವಂಥದ್ದು. ಇನ್ನು ಬೀದರ್ನಲ್ಲಿ ಒಂದು ವಿಂಡೋದಲ್ಲಿ ನೀವು ನೋಡ್ಬೋದು ಮಳೆ ಅವಾಂತರ ಯಾವ ರೀತಿ ಸೃಷ್ಟಿಯಾಗಿದೆ ಅಂತ. ಸಂಪೂರ್ಣ ಜಲಾವೃತವಾಗಿದೆ ಬೀದರ್ ಜಿಲ್ಲೆ. ಅಲ್ಲಿಯ ಜನರ ಒಂದು ಮನೆಗಳಲ್ಲಿ ನೀರು ನುಗ್ಗುತ್ತಾ ಇರುವಂಥದ್ದು. ಇದರಿಂದಾಗಿ ಜನರು ಪರದಾಡುವಂಥ ಪರಿಸ್ಥಿತಿ ಎದುರಾಗಿದೆ. ಈಗ ಬೀದರ್ನಲ್ಲಿ ಮಳೆಯ ಅಬ್ಬರಕ್ಕೆ ಏರ್ಪೋರ್ಟ್ ರಸ್ತೆ ಕೂಡ ಜಲಾವೃತವಾಗಿದೆ. ಚನ್ನಬಸವ ಪಟ್ಟದೇವರ ಜಿಲ್ಲಾ ರಂಗಮಂದಿರದಲ್ಲಿ ನೀರು ನುಗ್ಗುತ್ತಾ ಇದೆ. ಹೀಗಾಗಿ ಜನರು ಸಂಪೂರ್ಣ ಓಡಾಡೋಕ್ಕೂ ಕೂಡ ಅಸ್ತವ್ಯಸ್ತವಾಗಿರುವಂಥದ್ದು. ಅಲ್ಲಿ ಜನರಿಗೆ ನೀರು ನುಗ್ಗಿ ಮೈಲೂರಿನಲ್ಲಿ ಹಲವು ಮನೆಗಳಿಗೆ ಅವಾಂತರ ಸೃಷ್ಟಿಯಾಗಿದೆ. ನೀವು ನೋಡ್ಬೋದು ಸ್ಪ್ಲೆಂಡರ್ ಪ್ಲಸ್ ಗಾಡಿಯನ್ನು ಆ ಒಂದು ನೀರಿನಲ್ಲಿ ಯಾವ ರೀತಿ ಪಾಪ ಅಲ್ಲಿಯ ಜನ. ಕೊಠಡಿ ಕೂಡ ಸಂಪೂರ್ಣ ನೀರಿನಿಂದ ನೀರು ನುಗ್ಗಿ ನೀವು ನೋಡ್ಬೋದು ಸಂಪೂರ್ಣ ಅಸ್ತವ್ಯಸ್ತವಾಗಿರುವಂಥದ್ದು.
ಬಲ್ಲಿ ಒಳಗೆ ಹೋಗಿ.
ಒಳಗಿನ.
ಬೀದರ್ ಮಾತ್ರವಲ್ಲ, ವಿಜಯಪುರ ನಗರದಲ್ಲಿ ಮುಂದುವರೆದ ಮಳೆಯ ಅಬ್ಬರ. ನಗರದಲ್ಲಿ ಸುರಿದ ಭಾರೀ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿರುವಂಥದ್ದು. ಬಡಿ ಕಮಾನ್ ಹತ್ತಿರ ನದಿಯಂತೆ ಹರಿದ ನೀರು ರಸ್ತೆಗಳೆಲ್ಲ ಸಂಪೂರ್ಣ ಜಲಾವೃತವಾಗಿವೆ. ಇನ್ನು ಬೀದರ್ನಲ್ಲಿ ಮಾತ್ರ ಧಾರಾಕಾರ ಮಳೆಯಾಗ್ತಿಲ್ಲ, ಇನ್ನು ವಿಜಯಪುರದಲ್ಲೂ ಕೂಡ ಇದೇ ರೀತಿಯಾದಂಥ ಮಳೆಯ ಅಬ್ಬರ ಜೋರಾಗಿದೆ.
ನಗರದಲ್ಲಿ ಸುರಿದ ಭಾರೀ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿರುವಂಥದ್ದು. ಬಡಿ ಕಮಾನ್ ಹತ್ತಿರ ನದಿಯಂತೆ ನೀರು ಹರಿಯುತ್ತಿದ್ದು ರಸ್ತೆಗಳೆಲ್ಲ ಸಂಪೂರ್ಣ ಜಲಾವೃತವಾಗಿದೆ. ಇನ್ನು ಸವಾರರು ಓಡಾಡೋಕ್ಕೂ ಕೂಡ ಹೈರಾಣು ಪಡುವಂಥ ಪರಿಸ್ಥಿತಿ ಎದುರಾಗಿದೆ. ಈಗ ಅಲ್ಲಿ ನೀವು ದೃಶ್ಯದಲ್ಲಿ ಗಮನಿಸಬಹುದು, ವಿಜಯಪುರದ ಒಂದು ದೃಶ್ಯ ಇದು, ಮಳೆಯ ದೃಶ್ಯ. ಯಾವ ರೀತಿ ವಿಜಯಪುರ ಒಂದು ನಗರ ಮಳೆಯಿಂದಾಗಿ ಸಂಪೂರ್ಣ ಜಲಾವೃತವಾಗಿ ಚಿಕ್ಕ ಮಕ್ಕಳು ಕೂಡ ಓಡಾಡೋಕ್ಕೆ ಪರದಾಡುವಂಥ ಪರಿಸ್ಥಿತಿ ಎದುರಾಗಿದೆ ಈಗ ಅಲ್ಲಿ ವಿಜಯಪುರದಲ್ಲಿ. ಇನ್ನು ಪ್ರಯಾಣಿಕರು ಕೂಡ. ರಸ್ತೆ ತುಂಬೆಲ್ಲ ನೀರು ಜಲಾವೃತವಾಗಿರುವಂಥದ್ದು. ಹೀಗಾಗಿ ಆಟೋಗಳು ಕೂಡ ಓಡಾಡೋಕ್ಕೂ ಪರಿಸ್ಥಿತಿ ಸಂದಿಗ್ಧ ಎದುರಾಗಿದೆ.
ये साल का फर्स्ट बारिश है, तब ज्यादा बारिश ज्यादा है।
ಇನ್ನು ಜೈ ಬೈಕ್ ಸವಾರರು ಕೂಡ ಪರದಾಡ್ತಾ ಇದ್ದಾರೆ ರಸ್ತೆಯಲ್ಲಿ ಓಡಾಡೋಕೆ.
नारना के ऊपर तक यार
ಆ ರೀತಿಯಾದಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಎದುರಾಗಿದೆ ಈಗ ಅಲ್ಲಿ.
पड़ते जो ना। ये साल का फर्स्ट बारिश है, तब ज्यादा वैसे बारिश ज्यादा वैसे देखो नारना के ऊपर तक यार पानी है।